ನಮಸ್ತೆ, ಸರಳ ಜೀವಿ G_NAYAkA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತ ಯುದ್ಧವೆಂದರೆ ಅದೊಂದು 18 ದಿನಗಳ ಹೋರಾಟ, 18 ದಿನಗಳ ಅಧ್ಯಾಯ. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ನಡೆದ 18 ದಿನಗಳ ಮಹಾಯುದ್ಧದಲ್ಲಿ ಸತ್ತವರ ಲೆಕ್ಕವೇ ಇಲ್ಲ. 18 ದಿನಗಳ ಮಹಾಯುದ್ಧ ಹೇಗಿತ್ತು, ಮೊದಲನೇ 10 ದಿನ ಮಹಾಭಾರತ ಯುದ್ಧ ಹೇಗೆಲ್ಲ ನಡೆಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸ್ನೇಹಿತರೆ, ಕುರುಕ್ಷೇತ್ರ ಯುದ್ಧವೆಂದು ಕರೆಯಲಾಗುವ ಮಹಾಭಾರತ ಯುದ್ಧವು ಹಿಂದೂ ಕಾವ್ಯವಾದ ಮಹಾಭಾರತದಲ್ಲಿ ವಿವರಿಸಲ್ಪಟ್ಟ ಯುದ್ಧವಾಗಿದೆ. ಕುರು ಎನ್ನುವ ಭಾರತೀಯ ಸಾಮ್ರಾಜ್ಯದಲ್ಲಿನ ಹಸ್ತಿನಾಪುರ ಸಿಂಹಾಸನಕ್ಕೆ ಉತ್ತರಾಧಿಕಾರಿಯಾಗಲು ಪಾಂಡವರು ಮತ್ತು ಕೌರವರ ನಡುವೆ ನಡೆದ ಸಂಘರ್ಷವಾಗಿದೆ. ಕುರುಕ್ಷೇತ್ರ ನಡೆದ ಸ್ಥಳವು ಈಗಿನ ಹರಿಯಾಣವೆಂದು ಕರೆಯಲಾಗುತ್ತದೆ. ಕುರುಕ್ಷೇತ್ರ ಯುದ್ಧವು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ 18 ದಿನಗಳವರೆಗೆ ನಡೆಯಿತು. ಮೊದಲನೇ 10 ದಿನಗಳ ಯುದ್ಧದಲ್ಲಿ ಯಾವೆಲ್ಲ ಘಟನೆಗಳು ಸಂಭವಿಸಿದವು ಎನ್ನುವುದಾದರೆ, ಭೀಷ್ಮನು ಕೌರವ ಸೈನ್ಯದೊಂದಿಗೆ ಪಾಂಡವರ ವಿರುದ್ಧ ಧ್ವಜವನ್ನು ಎತ್ತುವ ಮೂಲಕ ಹಾಗೂ ಭೀಮನು ಪಾಂಡವ ಸೈನ್ಯವನ್ನು ಮುನ್ನಡೆಸುವ ಮೂಲಕ ಯುದ್ಧವು ಆರಂಭವಾಯಿತು. ದುಶ್ಯಾಸನನು ನಕುಲನೊಂದಿಗೆ, ಯುಧಿಷ್ಠಿರನು ಶಲ್ಯನೊಂದಿಗೆ, ಧೃಷ್ಟದ್ಯುಮ್ನನು ದ್ರೋಣನೊಂದಿಗೆ, ಪಾಂಚಾಲದ ರಾಜನು ಸಿಂಧುರಾಜನೊಂದಿಗೆ ಯುದ್ಧವನ್ನು ಮಾಡಲು ಆರಂಭಿಸಿದರು. ಮೊದಲ ದಿನವೇ ಯುದ್ಧ ಭೀಕರವಾಗಿತ್ತು. ಮೊದಲ ದಿನದ ಯುದ್ಧದಲ್ಲೇ ವಿರಾಟನ ಮಗ ಉತ್ತರನನ್ನು ಕೊಲ್ಲಲಾಯಿತು ಮತ್ತು ಪಾಂಡವರು ಈ ದಿನ ನಷ್ಟವನ್ನು ಕೂಡ ಅನುಭವಿಸಬೇಕಾಯಿತು. ಗೆಲ್ಲುತ್ತೇವೆ ಎನ್ನುವ ಆತ್ಮವಿಶ್ವಾಸದಿಂದ ಎರಡನೇ ದಿನವೂ ಕೌರವರು ಮತ್ತು ಪಾಂಡವರ ನಡುವೆ ಯುದ್ಧ ಪ್ರಾರಂಭವಾಯಿತು. ಕೌರವರನ್ನು ಹೇಗಾದರೂ ಮಾಡಿ ಸೋಲಿಸಲು ದೊಡ್ಡ ಉಪಾಯವನ್ನೇ ಮಾಡಬೇಕೆಂದು ಅರ್ಜುನನು ಅರಿತುಕೊಂಡನು. ಆದ್ದರಿಂದ ಅರ್ಜುನನು ಭೀಷ್ಮನನ್ನು ಕೊಲ್ಲಲು ಮುಂದಾಗುತ್ತಾನೆ. ಶ್ರೀಕೃಷ್ಣನು ತನ್ನ ಕೌಶಲ್ಯದಿಂದ ಭೀಷ್ಮನ ರಥವನ್ನು ಗುರುತಿಸಿ ಅರ್ಜುನನನ್ನು ಅವನತ್ತ ಕಳುಹಿಸುತ್ತಾನೆ. ಕೌರವ ಸೇನೆ ಭೀಷ್ಮರನ್ನು ರಕ್ಷಿಸಲು ಸುತ್ತುವರಿದಿತ್ತು. ಈ ಸಮಯದಲ್ಲಿ ಅರ್ಜುನ ಮತ್ತು ಭೀಷ್ಮರ ವಿರುದ್ಧ ಯುದ್ಧ ಪ್ರಾರಂಭವಾಯಿತು. ಮತ್ತೊಂದು ಕಡೆ ದ್ರೋಣರು ಮತ್ತು ಧೃಷ್ಟದ್ಯುಮ್ನನ ವಿರುದ್ಧ ಯುದ್ಧ ಪ್ರಾರಂಭವಾಗಿ ದ್ರೋಣರು ಧೃಷ್ಟದ್ಯುಮ್ನನನ್ನು ಸೋಲಿಸಿದರು. ಆದರೆ ಭೀಮನ ಹಸ್ತಕ್ಷೇಪದಿಂದ ಆತನ ಜೀವ ಪಾರಾಯಿತು. ಇತ್ತ ದುರ್ಯೋಧನನು ಭೀಮನನ್ನು ಕೊಲ್ಲಲು ಕಳಿಂಗ ರಾಜನೊಂದಿಗೆ ಆತನ ಸೈನ್ಯವನ್ನು ಕಳುಹಿಸಿದನು. ಆದರೆ ಭೀಮನು ಕಳಿಂಗ ಪಡೆಯನ್ನು ಸೋಲಿಸಿದನು. ಇದನ್ನು ಕಂಡ ಭೀಷ್ಮನು ಕಳಿಂಗ ಪಡೆಯನ್ನು ರಕ್ಷಿಸಲು ಮುಂದಾಗುತ್ತಾನೆ. ಆಗ ಭೀಮನ ಸಹಾಯಕ ಸತ್ಯಕಿ ಭೀಷ್ಮನ ರಥಕ್ಕೆ ಬಿಲ್ಲನ್ನು ಹೊಡೆಯುತ್ತಾನೆ. ಭೀಷ್ಮನ ರಥದ ಕುದುರೆಗಳು ನಿಯಂತ್ರಣ ತಪ್ಪಿ ಭೀಷ್ಮನನ್ನು ಯುದ್ಧ ಭೂಮಿಯಿಂದ ಕೊಂಡೊಯ್ಯುತ್ತವೆ. ಇದರಿಂದ ಕೌರವ ಸೇನೆಯು ಎರಡನೇ ದಿನದ ಕುರುಕ್ಷೇತ್ರ ಯುದ್ಧದಲ್ಲಿ ದೊಡ್ಡ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ.
ಸ್ನೇಹಿತರೆ, ಭೀಷ್ಮನು ಕೌರವ ಪಡೆಯ ಮುಂಭಾಗವನ್ನು ಹದ್ದಿನ ರಚನೆಯಲ್ಲಿ ಮುಂದುವರಿಸಿದನು. ದುರ್ಯೋಧನನು ತನ್ನ ಪಡೆಯನ್ನು ರಕ್ಷಿಸುವತ್ತ ಗಮನಹರಿಸಿದನು. ಭೀಮನು ತನ್ನ ಸೈನ್ಯವನ್ನು ಅರ್ಧಚಂದ್ರನ ಆಕಾರದಲ್ಲಿ ರಚಿಸಿಕೊಂಡು ಯುದ್ಧವನ್ನು ಪ್ರಾರಂಭಿಸಿದನು. ಅಭಿಮನ್ಯು ಮತ್ತು ಸತ್ಯಕಿ ಜೊತೆಯಾಗಿ ಗಾಂಧಾರ ಪಡೆಯನ್ನು ಹೊಡೆದುರುಳಿಸಿದರು. ಭೀಮ ಮತ್ತು ಅವನ ಮಗ ಘಟೋತ್ಕಚ ದುರ್ಯೋಧನನ ಮೇಲೆ ಹಲ್ಲೆ ನಡೆಸಿದರು. ಭೀಮನ ಬಾಣಗಳು ದುರ್ಯೋಧನನತ್ತ ಮುಖ ಮಾಡಿರುವುದನ್ನು ಕಂಡ ಆತನ ಸೈನ್ಯವು ದುರ್ಯೋಧನನನ್ನು ರಕ್ಷಿಸುವಲ್ಲಿ ಮುಂದಾದರು. ಕೌರವರ ಕೆಂಗಣ್ಣು ಅರ್ಜುನನ ಮೇಲೆ ಬಿತ್ತು. ಸಾವಿರಾರು ಬಾಣಗಳು ಅರ್ಜುನನನ್ನು ಹತ್ಯೆಗೈಯಲು ಬರುತ್ತಿದ್ದಂತೆಯೇ ಅವನು ತನ್ನ ಸುತ್ತಲೂ ಬಾಣಗಳ ಕೋಟೆಯನ್ನು ಕಟ್ಟಿಕೊಂಡು ತನ್ನನ್ನು ತಾನು ರಕ್ಷಿಸಿಕೊಂಡನು. ಮಧ್ಯಾಹ್ನವಾಗುತ್ತಿದ್ದಂತೆಯೇ ಭೀಷ್ಮನು ಯುದ್ಧದಲ್ಲಿ ಆಕಾಶ ಅಸ್ತ್ರಗಳನ್ನು ಉಪಯೋಗಿಸಲು ಆರಂಭಿಸುತ್ತಾನೆ. ಆಗ ಕೃಷ್ಣನು ಅರ್ಜುನನ ಬಳಿ ಬಂದು, ನಮ್ಮ ಸೈನ್ಯವು ಭೀಷ್ಮನಿಂದ ಸೋಲನುಭವಿಸುತ್ತಿದೆ, ಹೇಗಾದರೂ ಮಾಡಿ ಮೊದಲು ಭೀಷ್ಮನನ್ನು ಯುದ್ಧ ಭೂಮಿಯಿಂದ ಹೊಡೆದೋಡಿಸಬೇಕೆಂದು ಅರ್ಜುನನನ್ನು ಭೀಷ್ಮನತ್ತ ಕಳುಹಿಸುತ್ತಾನೆ. ಅರ್ಜುನ ಮತ್ತು ಭೀಷ್ಮರ ನಡುವೆ ಭೀಕರ ಯುದ್ಧ ಆರಂಭವಾಯಿತು. ಸೂರ್ಯಾಸ್ತವಾಗುತ್ತಿದ್ದಂತೆಯೇ ಸೇನೆಯೆಲ್ಲವೂ ಹಿಂದೆ ಸರಿದವು. ಮೂರನೇ ದಿನ ಪಾಂಡವರು ಯುದ್ಧದಲ್ಲಿ ಜಯವನ್ನು ಗಳಿಸಿದರು. ಸ್ನೇಹಿತರೆ, ನಾಲ್ಕನೇ ದಿನವೂ ಮತ್ತೆ ಯುದ್ಧ ಪ್ರಾರಂಭವಾಯಿತು. ದುರ್ಯೋಧನನು ಭೀಮನನ್ನು ಕೊಲ್ಲಲು ದೊಡ್ಡ ಆನೆಯ ಗುಂಪನ್ನು ಕಳುಹಿಸುತ್ತಾನೆ. ಆದರೆ ಭೀಮನು ರಥದಿಂದ ಕೆಳಗಿಳಿದು ಕಬ್ಬಿಣದ ಕವಚದಿಂದ ಒಂಟಿಯಾಗಿಯೇ ಆನೆಗಳನ್ನು ಓಡಿಸುತ್ತಾನೆ. ನಂತರ ದುರ್ಯೋಧನನ 8 ಜನ ಸಹೋದರರ ಮೇಲೆ ಭೀಮನು ಹಲ್ಲೆ ಮಾಡಿ ಅವರನ್ನು ಸಾಯಿಸುತ್ತಾನೆ. ಈ ಘಟನೆಯ ಬೆನ್ನಲ್ಲೇ ಭೀಮನ ಎದೆಗೆ ಬಾಣ ಬಡಿದು ರಥದಲ್ಲೇ ಕುಳಿತುಕೊಳ್ಳುತ್ತಾನೆ. ತನ್ನ ಸಹೋದರರನ್ನು ಕಳೆದುಕೊಂಡು ದುರ್ಯೋಧನ ಚಿಂತೆಗೆ ಒಳಗಾಗಿದ್ದಾಗ ಆಗ ಭೀಷ್ಮರು, ನಮ್ಮ ಬಳಿ ನ್ಯಾಯವಿದೆ, ಯಾವುದೇ ಕಾರಣಕ್ಕೂ ಹೆದರದಿರು ಮತ್ತು ಶಾಂತಿಯಿಂದ ಇರಬೇಕೆಂದು ಸಮಾಧಾನ ಮಾಡುತ್ತಾನೆ. ಬಾಣಗಳ ಹೊಡೆತಕ್ಕೆ ಒಳಗಾಗಿದ್ದ ಭೀಮನು ಐದನೇ ದಿನ ಯುದ್ಧದಲ್ಲಿ ಪಾಲ್ಗೊಳ್ಳುತ್ತಾನೆ. ಭೀಷ್ಮನ ದಾಳಿಯಿಂದ ಪಾಂಡವ ಸೇನೆ ಮತ್ತಷ್ಟು ತತ್ತರಿಸಿತು. ಅರ್ಜುನನನ್ನು ಕೊಲ್ಲಲು ದುರ್ಯೋಧನ ಕಳುಹಿಸಿದ್ದ ಸಾವಿರಾರು ಸೈನಿಕರನ್ನು ಅರ್ಜುನ ಒಂದೇ ಕ್ಷಣದಲ್ಲಿ ಹತ್ಯೆಗೈಯುತ್ತಾನೆ. ಭೀಮನು ಭೀಷ್ಮರೊಂದಿಗೆ ಯುದ್ಧದಲ್ಲಿ ತೊಡಗಿದ್ದಾಗ ದ್ರೋಣನು ಸತ್ಯಕಿಯ ಮೇಲೆ ಯುದ್ಧ ಮಾಡುತ್ತಾನೆ. ಇನ್ನೇನು ದ್ರೋಣರಿಂದ ಸತ್ಯಕಿ ಸೋಲು ಅನುಭವಿಸಬೇಕಾಗುತ್ತದೆ ಎನ್ನುವಷ್ಟರಲ್ಲಿ ಭೀಮನು ದ್ರೋಣರನ್ನು ಓಡಿಸಿ ಸತ್ಯಕಿಯನ್ನು ಕಾಪಾಡುತ್ತಾನೆ. ಸ್ನೇಹಿತರೆ, ಕುರುಕ್ಷೇತ್ರ ಯುದ್ಧದ ಆರನೇ ದಿನದಂದು ಕೌರವರು ಸೋಲನುಭವಿಸಬೇಕಾಯಿತು.
ಭೀಮನು ಆರನೇ ದಿನದ ಯುದ್ಧದಲ್ಲಿ ದುರ್ಯೋಧನನ ವಿರುದ್ಧ ನಿಂತು ಯುದ್ಧ ಮಾಡುತ್ತಾನೆ. ಭೀಮನ ಯುದ್ಧ ಕೌಶಲ್ಯದಿಂದ ದುರ್ಯೋಧನನು ಕಂಗಾಲಾಗುತ್ತಾನೆ. ಇನ್ನೇನು ದುರ್ಯೋಧನ ಭೀಮನಿಂದ ಸೋಲನುಭವಿಸುತ್ತಾನೆ ಎನ್ನುವಷ್ಟರಲ್ಲಿ ದುರ್ಯೋಧನನ ಸೇನೆಯು ಆತನನ್ನು ರಕ್ಷಿಸಿತು. ಆರನೇ ದಿನವೂ ಕೌರವರ ಸೋಲಿನೊಂದಿಗೆ ಯುದ್ಧವು ನಿಂತುಹೋಯಿತು. ಆರನೇ ದಿನದ ಯುದ್ಧದಲ್ಲಿ ಕೌರವರು ಸೋತರೂ ಕೂಡ ಏಳನೇ ದಿನದ ಯುದ್ಧದಲ್ಲಿ ಕೌರವರು ಜಯಶಾಲಿಗಳಾಗುತ್ತಾರೆ. ದ್ರೋಣನು ಏಳನೇ ದಿನದ ಯುದ್ಧದಲ್ಲಿ ವಿರಾಟನ ಮಗ ಸಂಕನನ್ನು ಕೊಲ್ಲುತ್ತಾನೆ. ಕೌರವರ ವಿಜಯದೊಂದಿಗೆ ಏಳನೇ ದಿನವೂ ಯುದ್ಧವು ಕೊನೆಗೊಳ್ಳುತ್ತದೆ. ಎಂಟನೇ ದಿನದ ಕುರುಕ್ಷೇತ್ರ ಯುದ್ಧದಲ್ಲಿ ಭೀಮನು ಧೃತರಾಷ್ಟ್ರನ 17 ಗಂಡು ಮಕ್ಕಳನ್ನು ಕೊಲ್ಲುತ್ತಾನೆ. ಅರ್ಜುನ ಮತ್ತು ಉಲೂಪಿಯ ಮಗನಾದ ಇರಾವನನು ಶಕುನಿಯ 5 ಸಹೋದರರನ್ನು ಕೊಲ್ಲುತ್ತಾನೆ. ಕೌರವರು ಈ ದಿನ ಸಾಕಷ್ಟು ನಷ್ಟವನ್ನು ಯುದ್ಧದಲ್ಲಿ ಅನುಭವಿಸಬೇಕಾಯಿತು. ಭೀಷ್ಮನು ತನ್ನ ಬಾಣಗಳಿಂದ ಪಾಂಡವ ಸೇನೆಯನ್ನು ವಧಿಸುತ್ತಿರುವುದನ್ನು ಹಾಗೂ ಅರ್ಜುನನ ಸೈನ್ಯದ ಹಲವಾರು ಸೈನಿಕರನ್ನು ಕೊಂದಿರುವುದನ್ನು ಕೃಷ್ಣನು ನೋಡುತ್ತಾನೆ. ಭೀಷ್ಮನ ಯುದ್ಧ ಚಾತುರ್ಯವನ್ನು ಕಂಡ ಕೃಷ್ಣನು ಭೀಷ್ಮನೊಬ್ಬನೇ ಪಾಂಡವ ಸೈನ್ಯವನ್ನು ಕೊಲ್ಲುತ್ತಾನೆಂದು ಅರಿತುಕೊಳ್ಳುತ್ತಾನೆ. ಇತ್ತ ಅರ್ಜುನನು ಭೀಷ್ಮ ಅಷ್ಟು ಜನರನ್ನು ಸೋಲಿಸಿದರೂ ಸೌಮ್ಯವಾಗಿ ಯುದ್ಧ ಮಾಡುತ್ತಿರುವುದನ್ನು ಕಂಡ ಕೃಷ್ಣನು ಕೋಪಗೊಂಡು ರಥದ ಚಕ್ರವನ್ನು ತನ್ನ ಕೈಯಲ್ಲಿ ಹಿಡಿದು ಭೀಷ್ಮನನ್ನು ಕೊಲ್ಲಲು ಮುಂದಾಗುತ್ತಾನೆ. ಕೃಷ್ಣನನ್ನು ಕಂಡಾಕ್ಷಣ ಭೀಷ್ಮನು ಕೃಷ್ಣನಿಗೆ ಎರಡು ಕೈಗಳನ್ನು ಮುಗಿದು ನಾನು ನಿಮ್ಮ ಕೈಯಿಂದ ಸಾಯಲು ಸಿದ್ಧನಿದ್ದೇನೆ ಎಂದು ಹೇಳುತ್ತಾನೆ. ಕೃಷ್ಣನ ಕೈಯಲ್ಲಿ ರಥದ ಚಕ್ರವನ್ನು ಕಂಡ ಅರ್ಜುನನು ಕೃಷ್ಣನತ್ತ ಧಾವಿಸಿ ಆತನನ್ನು ಸಮಾಧಾನಗೊಳಿಸುತ್ತಾನೆ. ಭೀಷ್ಮನು ಎಂದಿಗೂ ನಪುಂಸಕನ ಮೇಲೆ ಕೈಯೆತ್ತುವುದಿಲ್ಲವೆಂದು ಅರಿತಿದ್ದ ಕೃಷ್ಣನು ಯುದ್ಧರಂಗದಲ್ಲಿ ನಪುಂಸಕನನ್ನು ಆಯೋಜಿಸಲು ಸೂಚಿಸುತ್ತಾನೆ. ಇನ್ನು ಕೆಲವು ಮೂಲಗಳ ಪ್ರಕಾರ ರಾತ್ರಿ ವೇಳೆಯೇ ಯುಧಿಷ್ಠಿರನು ಭೀಷ್ಮನ ಶಿಬಿರಕ್ಕೆ ಭೇಟಿ ನೀಡಿ ಆತನಿಂದ ಆತನನ್ನೇ ಕೊಲ್ಲುವ ತಂತ್ರವನ್ನು ತಿಳಿದುಕೊಂಡಿದ್ದನೆಂದು ಹೇಳಲಾಗುತ್ತದೆ. ಭೀಷ್ಮನಿಂದ ಪಾಂಡವ ಸೇನೆಯನ್ನು ರಕ್ಷಿಸಲು ಅರ್ಜುನನು ತನ್ನ ರಥದಲ್ಲಿ ಶಿಖಂಡಿಯನ್ನು ಕೂರಿಸಿಕೊಳ್ಳುತ್ತಾನೆ. ಭೀಷ್ಮನು ಶಿಖಂಡಿಯ ಮೇಲೆ ಎಂದಿಗೂ ಕೈ ಮಾಡುವುದಿಲ್ಲವೆಂದು ಶಪಥ ಮಾಡಿದ್ದರಿಂದ ಅರ್ಜುನನು ಈ ಉಪಾಯವನ್ನು ಮಾಡುತ್ತಾನೆ. ಶಿಖಂಡಿಯ ಬಾಣಗಳು ಭೀಷ್ಮನ ಎದೆಯನ್ನು ಚುಚ್ಚಿತು. ನಂತರ ಅರ್ಜುನನು ತನ್ನ ಬಿಲ್ಲಿನಿಂದ ಭೀಷ್ಮನ ಹೃದಯದ ಸೂಕ್ಷ್ಮ ಭಾಗಗಳಿಗೆ ಬಾಣವನ್ನು ಹೂಡಿದನು. ಭೀಷ್ಮನ ಎದೆಗೆ ಬಾಣಗಳು ಚುಚ್ಚಿಕೊಳ್ಳುತ್ತಿದ್ದಂತೆಯೇ ಕೌರವರನ್ನು ಯುದ್ಧ ಭೂಮಿಯಿಂದ ಓಡಿಸುತ್ತಾರೆ. ಪಾಂಡವರು ಭೀಷ್ಮನನ್ನು ಸುತ್ತುವರೆದು ಮತ್ತಷ್ಟು ಬಾಣವನ್ನು ಅವರತ್ತ ಹೂಡುತ್ತಾರೆ. ಬಾಣದ ಹೊಡೆತಗಳಿಂದ ಭೀಷ್ಮರು ರಥದಿಂದ ಕೆಳಗೆ ಬೀಳುತ್ತಾರೆ.
ಹಸ್ತಿನಾಪುರವನ್ನು ಎಲ್ಲ ದಿಕ್ಕುಗಳಿಂದ ಭದ್ರಗೊಳಿಸುವವರೆಗೆ ತಾನು ಸಾಯುವುದಿಲ್ಲವೆಂದು ಭೀಷ್ಮರು ಅವರ ತಂದೆ ಶಾಂತನಿಗೆ ಮಾತನ್ನು ನೀಡಿರುವುದರಿಂದ ಇಚ್ಛಾ ಮರಣವನ್ನು ತೆಗೆದುಕೊಳ್ಳುತ್ತಾನೆ. ಭೀಷ್ಮರ ಮರಣಕ್ಕೆ ಗೌರವವನ್ನು ಸೂಚಿಸಲು ಎರಡೂ ಪಡೆಗಳು ಯುದ್ಧವನ್ನು ನಿಲ್ಲಿಸಿ ಭೀಷ್ಮರನ್ನು ಬಿಲ್ಲಿನ ಹಾಸಿಗೆಯ ಮೇಲೆ ಮಲಗಿಸುತ್ತಾರೆ. ಸ್ನೇಹಿತರೆ, ಇದಾಗಿತ್ತು ಕುರುಕ್ಷೇತ್ರ ಯುದ್ಧದ ಮೊದಲ 10 ದಿನದಲ್ಲಿ ನಡೆದ ಘಟನೆಗಳು. ಇನ್ನುಳಿದ 8 ದಿನದಲ್ಲಿ ಕುರುಕ್ಷೇತ್ರ ಯುದ್ಧದಲ್ಲಿ ಏನೆಲ್ಲ ಘಟನೆಗಳು ಸಂಭವಿಸಿತು ಎನ್ನುವುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಸರಳ ಜೀವಿ G Nayak YouTube channel.